ಸರ್, ನಾಳೆ ಅಮಿತ್ ಶಾ ಅವ್ರು ಬರ್ತಿದ್ದಾರೆ, ನಿಮ್ ಜೊತೆನೂ ಮೀಟಿಂಗ್ ಇದೆ. ಸೊ ಯಾವೆಲ್ಲ ಅಂಶಗಳು ಚರ್ಚೆ ಆಗ್ತವೆ, ಏನೇನು ಚರ್ಚೆ ಆಗ್ತವೆ?
ನಾಳಿನ ಅಮಿತ್ ಶಾ ಅವರ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನಿದೆ, ಬ್ರೇಕ್ಫಾಸ್ಟ್ ಮೀಟ್ ಮೀಟಿಂಗ್ನಲ್ಲಿ ಈಗಿನ ಚುನಾವಣಾ ಪ್ರಕ್ರಿಯೆಗಳೇನು ಪ್ರಾರಂಭ ಆಗಿದೆ, ಈಗ ನಮಗೆ ಇರತಕ್ಕಂಥ ಮಾಹಿತಿಗಳನ್ನು ನಾವು ಅಮಿತ್ ಶಾ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಫೀಡ್ಬ್ಯಾಕ್ ಕೊಡ್ತೀವಿ. ಇವತ್ತು ಒಟ್ಟಾರೆ ನಾವು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಕೆಲವು ಸಣ್ಣ ಪುಟ್ಟ ಘಟನೆಗಳು ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಕಡೆ ತುಂಬ ಚೆನ್ನಾಗಿ ನಡೀತಾ ಇದೆ, ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಿಲ್ಲ. ಆದರೆ ಸಣ್ಣ ಪುಟ್ಟ ಲೋಕಲ್ ಸಮಸ್ಯೆಗಳಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ಈ ಒಂದು ಹೊಂದಾಣಿಕೆಗೆ ಧಕ್ಕೆ ಆಗಬಾರ್ದು ಮತ್ತು ನಮ್ಮ ಗುರಿ ಮುಟ್ತಕ್ಕಂಥದ್ರಲ್ಲಿ ಎಲ್ಲೂ ಸಹ ಸಣ್ಣ ಲೋಪಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ನಮ್ಮ ಮೂಲ ಉದ್ದೇಶ ಇದು. ಅದರಿಂದ ಎಲ್ಲ ವಿಷಯಗಳನ್ನು ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ನಂತರ ಸಂಜೆ ಚನ್ನಪಟ್ಟಣದಲ್ಲಿ ಒಂದು ರೋಡ್ ಶೋ ಏನಿದೆ, ಹೊಸ ಚನ್ನಪಟ್ಟಣದಲ್ಲಿ ನಮ್ಮ ಜನತೆ ಎಲ್ಲ ರೀತಿಯ ಒಂದು ವಿಶ್ವಾಸ ಏನು ಇಟ್ಕೊಂಡಿದ್ದೇವೆ. ಬಹುಶಃ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯಕ್ಕೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದಲೇ ನಾಳಿನ ಅಮಿತ್ ಶಾ ಅವರು ರೋಡ್ ಶೋನಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಅಲ್ಲಿಂದಲೇ ಒಂದು ಸ್ಪಷ್ಟವಾದ ಸಂದೇಶ ಕಳಿಸ್ತಕ್ಕಂಥ ಪ್ರಯತ್ನ ಪಡ್ತೀನಿ.
ಸರ್, ನಾಳೆ ನೀವು ರೋಡ್ ಶೋ ಅಲ್ಲಿ?
ನಾನು ಇರ್ತೀನಿ, ಅವ್ರು ನನ್ನ ಕ್ಷೇತ್ರಕ್ಕೆ ಬಂದಾಗ ನಾನು ಇರಲೇಬೇಕಲ್ಲ, ನನ್ನ ಕರ್ತವ್ಯ ಅದು.
ಸರ್, ಇವತ್ತೊಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇದೆ ಮಂಡ್ಯ.
ಇವತ್ತು ಮಂಡ್ಯದಲ್ಲಿ ಅಮರಾವತಿ ಚಂದ್ರಶೇಖರ್ ಅವರು ಮತ್ತು ಅವ್ರ ಹಲವಾರು ಜನ ಬೆಂಬಲಿಗರು ಪಕ್ಷಕ್ಕೇನು ಸೇರ್ಪಡೆ ಆಗ್ತಕ್ಕಂಥದ್ದಿದೆ. ಅವರ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಹೋಗ್ತಾ ಇದ್ದೇನೆ ನಾನು.
ಸರ್, ಡಿ ಕೆ ಶಿವಕುಮಾರ್ ಅನ್ನ ಹೇಳ್ತಾರೆ, ಅಂದ್ರೆ ಲೋಕಸಭಾ ಇದ್ರೆ ನಾವು ನಿಮ್ ಸೇವೆ ಮಾಡ್ತಾರೋ, ನಾವು ನಿಮ್ ಸೇವೆಗಿರೋದು ಅಣ್ಣ ತಮ್ಮದಿರು, ಬೇರೆ ಡೆಲ್ಲಿಯಿಂದಾಗ್ಲಿ ಬೇರೆ ಯಾರು ನಿಮ್ ಸೇವೆಗೆ ಬರಲ್ಲ, ನಮ್ಮನ್ನೇ ಗೆಲ್ಸಿ ಅಂತ ಕೇಳ್ತಾ
ಸರ್, ಕರ್ನಾಟಕ
ಸರಿಯಪ್ಪ, ಸರಿ.
ಇದ್ದಾರೆ.
ಏನು ಸೇವೆ ಮಾಡ್ತಾವ್ರೆ, ಏನು ಸೇವೆ ಮಾಡ್ತಾವ್ರೆ? ಬೆಂಗಳೂರು ನಗರದಲ್ಲಿ ಪ್ಲ್ಯಾನ್ ಅಪ್ರೂವಲ್ಗೆ ಚದರಕ್ಕೆ ನೂರು ರೂಪಾಯಿ ಫಿಕ್ಸ್ ಮಾಡಿರೋದು ಸೇವೆ ಅಲ್ವಾ? ಅದು ಒಂದು ಸೇವೆ. ಎಲ್ಲರನ್ನೂ ಧಮಕಿ ಹಾಕ್ತಕ್ಕಂಥದ್ದು ಒಂದು ರೀತಿ ಸೇವೆ. ಇದೇ ತಾನೇ ಸೇವೆ ಮಾಡ್ತಿರೋದು. ಅದರಿಂದ ಅವ್ರ ಸೇವೆನೇ ಬೇರೆ. ಸೇವೆ ಮಾಡ್ತಾ ಇದ್ದಾರೋ ಇಲ್ಲ ರಾಜ್ಯ ಯಾವ ಪರಿಸ್ಥಿತಿ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಮುಂದಿನ ದಿನಗಳು ನೋಡೋಣಂತೆ. ನಾವಿರೋದು ಯಾತಕ್ಕಿದ್ದೀವಿ? ನಾವು ಹಂಗಿದ್ರೆ ಏನು ಇದೆ ಆ ಸೇ ಇದಕ್ಕೆ ನಿದ್ದೆ ಮಾಡೋಕ್ಕೆ ಬಂದಿದ್ದೀವ? ಅವರೊಬ್ಬರನ್ನ ಸೇವೆ ಮಾಡೋರು. ಹೇಳಿದ್ದು ನಾನು ಕೇಳಿದ್ದೀನಿ, ರಾಮನಗರ ಅಭಿವೃದ್ಧಿ ಬಗ್ಗೆ ಹೇಳಿದ್ದು ನೋಡಿದ್ದೀನಿ. ಏನೋ ಪಾಪ ಪಂಚಾಯತಿ ಮೆಂಬರ್ಗಿಂತಲೂ ಕೆಳಗಿಳಿದು ಕೆಲಸ ಮಾಡ್ತಾರೆ. ಮತ್ತು ಪಂಚಾಯತಿ ಮೆಂಬರ್ನ ಯಾಕೆ ಇಟ್ಕೊಂಡವ್ರೆ? ಪಂಚಾಯತಿ ಮಟ್ಟ ಇವ್ರನ್ನ ಲೋಕಸಭಾ ಸದಸ್ಯರು ಮಾಡಿರೋದು ಪಂಚಾಯತಿ ಮಟ್ಟಕ್ಕೆ ಇಳಿದು ಕೆಲಸ ಮಾಡುವಂತ. ಪಂಚಾಯತಿ ಮತ್ತು ಸದಸ್ಯರು ಏನು ಮಾಡಬೇಕು? ಇವರು ಅಲ್ಲೇ ಹೋಗಿ ಕೈ ಹಾಕ್ಬಿಟ್ರೆ ಆ ಪಂಚಾಯತಿ ಸದಸ್ಯರ ಪರಿಸ್ಥಿತಿ ಏನಾಗಬೇಕು? ಅದರಿಂದ ಅವ್ರ ಮಾತುಗಳಿದೆಯಲ್ಲ, ಆ ಮಾತುಗಳಿಗೂ ಅವರ ನಡವಳಿಕೆಗಳಿಗೂ ಬಹಳ ಅಜಗಜಾಂತರ ಇದೆ.
ಸರ್ ಇದು ಸರ್ ಮಂಜುನಾಥ್ ಅವರ ಅಭ್ಯರ್ಥಿ ಆದಾಗಿದ್ದ ಭಾವನಾತ್ಮಕ ವಿಚಾರ ಸರ್. ಕರೋನಾ ಟೈಮಲ್ಲಿ ಪಲ್ಲಕ್ಕಿ ಹೊತ್ತಿದ ಡಿ ಕೆ ಸುರೇಶ್.
ಈಗ ನಾವೇನು ಮಾಡಿ ಕೇಳಿದೆ ನಾನು ಅದನ್ನು, ಪಲ್ಲಕ್ಕಿ ಟೈಮ್ ಎಲ್ಲೋಗಿದ್ದು ಇದು ಸಾರಿ ಪಲ್ಲಕ್ಕಿ ಅಂತೀನಿ, ಇದು ಕೋವಿಡ್ ಪೀರಿಯಡ್ನಲ್ಲಿ ಎಲ್ಲೋಗಿದ್ರು ಕುಮಾರಸ್ವಾಮಿ ಅಂತ ಕೇಳ್ತಾರೆ.
ಮನೆ ಮನೆಗೆ ಔಷಧಿ ಕೊಡೋ
ಅನಿತಾ ಕುಮಾರಸ್ವಾಮಿ ಅವರು ರಾಮನಗರದ ಶಾಸಕರಿದ್ದರು, ನಾನು ಚನ್ನಪಟ್ಟಣದ ಶಾಸಕ ಇದ್ದೆ. ರಾಮನಗರ ಚನ್ನಪಟ್ಟಣಕ್ಕೆ ನಾನು ಏನು ಸೇವೆ ಸಲ್ಲಿಸಬೇಕು, ಪ್ರಚಾರ ಏನು ಮಾಡ್ಕೊಳ್ಳಿಲ್ಲ. ಪ್ರತಿ ಕುಟುಂಬಕ್ಕೆ ದಿನಸಿ ಕೊಡ್ತಕ್ಕಂಥದ್ದು ಎಲ್ಲ ನಾವು ಮಾಡಿದ್ದೇವೆ, ಕಿಟ್ಗಳು ಕೊಟ್ಟಿದ್ದೇವೆ, ಫುಡ್ ಕಿಟ್ಟನ್ನು ನಾವು ಡಂಗುರ ಹೊಡ್ಕೊಂಡ್ವಾ. ಪಾಪ ಅವರು ಒಂದು ಮಾತು ಹೇಳಿದ್ದಾರೆ, ನಾನು ನಿಜಕ್ಕೂ ಅಯ್ಯೋ ಅನ್ನಿಸ್ತು. ಪಾಪ ಇವರು ಹೆಣ ಹೊರಕ್ಕೂ ಹೋಗಿದ್ರಂತೆ. ನಾವು ಹೆಣ ಹೊರ್ತಕ್ಕಂಥ ಪರಿಸ್ಥಿತಿಗೆ ಜನಗಳನ್ನು ಹೆಣವಾಗ್ಲಿಕ್ಕೆ ಬಿಡದೇ ಇರ್ತಕ್ಕಂಥದ್ದಕ್ಕೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದೇನಿತ್ತು, ಅವ್ರ ಜೀವ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ನಾವು. ಜನಗಳನ್ನು ಹೆಣವಾಗಿ ಕಳಿಸ್ತಕ್ಕಂಥ ಕೆಲಸ ನಾವು ಮಾಡಲಿಲ್ಲ. ನಮ್ಮ ಕೈಲಾದ ಮಟ್ಟಿಗೆ ಹಲವಾರು ಆಸ್ಪತ್ರೆಗಳಿಗೆ ಫೋನ್ ಮುಖಾಂತರ ಅವರ ಜೀವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅವರು ಪಾಪ ಜನಗಳು ಸಾಯಿಸಿ ಹೊರ ಕೆಲಸ ಮಾಡವ್ರೆ ಅಷ್ಟೇ ಅಲ್ವಾ ಅವ್ರು ಹೇಳ್ತಾ ಇರೋದು, ಅವ್ರ ಅರ್ಥ ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ ಅಲ್ಲ.
ಸರ್, ನಿನ್ನೆ ಚಿಕ್ಕಬಳ್ಳಾಪುರ ಜೆ ಡಿ ಎಸ್ ಮುಖಂಡರೆಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗಿದೆ ಸರ್.
ಬಚ್ಚೇಗೌಡರ ಮಳೆ ಸ್ನೇಹಿತರೇನೆ, ಕೆಲವು ಸ್ಥಳೀಯವಾದಂಥ ಕೆಲವು ಸನ್ನಿವೇಶಗಳು ನಾನು ಕರೆಸು ಮಾತಾಡಿದ್ದೆ, ನಾನು ದುಡುಕಿ ನಿರ್ಧಾರ ಮಾಡಬೇಡಿ ಅಂತಲೂ ಹೇಳಿದ್ದೆ, ಹೋಗಿದ್ದಾರೆ. ಆದರೆ ಪ್ರಮುಖವಾಗಿ ನೂರಕ್ಕೆ ಎಪ್ಪತ್ತೆಂಬತ್ತು ಭಾಗ ಪಕ್ಷದ ಮುಖಂಡರುಗಳಾಗಲಿ ಕಾರ್ಯಕರ್ತರಾಗಲಿ ಪಕ್ಷ ಬಿಟ್ಟು ಹೋಗಿಲ್ಲ. ಅವರು ಒಂದು ಎಂಟತ್ತು ಜನ ಅವರ ಅಭಿಮಾನಿಗಳು ಅವ್ರು ಹೋಗಿರ್ಬೋದು. ಅದಕ್ಕೆ ಯಾವ ರೀತಿ ಮತ್ತೆ ಪ್ಯಾರಲಲ್ಲಿ ನಾವಲ್ಲಿ ಸಂಘಟನೆಗೆ ತೊಡಗಬೇಕಂತ ಮಾಡ್ತೀವಿ.
ಸರ್, ಕೊನೆ ಪ್ರಶ್ನೆ ಈಗ ದೇವೇಗೌಡರು, ಮೋದಿ ಅವರು, ನೀವು, ಅಮಿತ್ ಶಾ ಅವರು, ಯೋಗಿ, ಈ ತರದ್ ಏನಾದ್ರು ಪ್ಲಾನ್ ಆಗ್ತಿದೆಯಾ ಸರ್? ಅಂದ್ರೆ ಯಾಕಂದ್ರೆ ದೊಡ್ಡ ಮಟ್ಟದ ಸಂದೇಶ
ಇಲ್ಲ, ಆ ರೀತಿ ಇನ್ನೂ ಸದ್ಯಕ್ಕೇನು ಪ್ಲ್ಯಾನ್ ಆಗಿಲ್ಲ. ಯಾಕೆಂದರೆ ನರೇಂದ್ರ ಮೋದಿ ಅವ್ರಿಗೆ ಇಡೀ ದೇಶದಾದ್ಯಂತ ಪ್ರವಾಸ ಮಾಡಬೇಕಾದಂಥ ಅನಿವಾರ್ಯತೆ ಅವರಿಗೆ, ಅವರೇ ಎಲ್ಲ ಕಡೆ ಹೋಗಬೇಕಾಗಿದೆ. ಅದರಿಂದ ಒಂದೋ ಎರಡೋ ಕಾರ್ಯಕ್ರಮದಲ್ಲಿ ಕರ್ನಾಟಕಕ್ಕೆ ಬಂದಾಗ ಭಾಗವಹಿಸ್ತಕ್ಕಂಥದ್ದು ಎಲ್ಲಿ ಅನಿವಾರ್ಯತೆ ಇರ್ತದೆ, ಅವಶ್ಯಕತೆ ಇದೆ, ಅಲ್ಲಿ ಭಾಗವಹಿಸ್ತಾರೆ.
ದೇವೇಗೌಡರು ಮೋದಿ ಅವರು ಒಂದೇ ವೇದಿಕೆಯಲ್ಲಿ ಅನ್ಬೇಕಂದ್ರೆ ತುಂಬಾ ಜನಕ್ಕೆ
ಎಲ್ಲ ಸೇರ್ ಒಂದು ಅದೇ ಆ ಅಪೇಕ್ಷೆ ಏನಿದೆ, ಯಾವುದಾದ್ರು ಒಂದು ವೇದಿಕೆಯಲ್ಲಿ ಬಹುಶಃ ಅವರಿಬ್ಬರು ಜೊತೆಗೂಡಿ ಪ್ರಚಾರ ಮಾಡ್ತಾರೆ.
ಸರ್, ಮಂಡ್ಯ ವಿಚಾರಕ್ಕೆ ನಿನ್ನೆ ಸಭೆ ಮಾಡಿದ್ರಿ ಸರ್, ಅಶ್ವಥ್ ನಾರಾಯಣ್ ಮಾತಾಡಿ.
ಇಲ್ಲ, ಎಲ್ಲ ಬಿ ಜೆ ಪಿ ನಾಯಕರುಗಳನ್ನು ಕರೆಸಿ ಅವ್ರನ್ನ ವಿಶ್ವಾಸ ತಗೋಬೇಕಲ್ಲ. ಬಿ ಜೆ ಪಿ ಅಭ್ಯರ್ಥಿಗಳಾಗೇನು ಚುನಾವಣೆ ನಡೆಸಿದ್ದಾರೆ, ಅವ್ರನ್ನೂ ಕರೆಸಿ ಅವ್ರನ್ನ ವಿಶ್ವಾಸ ತಗೊಳ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾರೆ.
ಸರ್, ನೀವು ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರಚಾರಕ್ಕೆ ಹೋಗ್ತೀವಿ ಯಾವಾಗ ಹೋಗ್ತೀವಿ?
ಸುಮಲತಾ
ಇಲ್ಲ, ನಾನು ಹೆಚ್ಚಿನ ಸಮಯ ಬೆಂಗಳೂರು ಗ್ರಾಮಾಂತರದಲ್ಲೇ ಇರ್ತೀನಿ. ಎಲ್ಲ ಭಾಗಕ್ಕೂ ಇವತ್ತು ಕನಕಪುರ ಇರ್ಬೋದು, ಮತ್ತು ಕ ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಕುಣಿಗಲ್ ಇರ್ಬೋದು, ಈ ಭಾಗಗಳಿಗೆ ನಾನು ಪ್ರವಾಸ ಸಂಪೂರ್ಣವಾಗಿ ನಾನು ಹೋಗ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ತುಮಕೂರು, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ, ಹೀಗೆ ಎಲ್ಲ ಪ್ರದೇಶಗಳಿಗೆ ಮೊದಲನೇ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳೇನಿದೆ, ಕರಾವಳಿ ಪ್ರದೇಶ ಬಿಟ್ಟು ಇನ್ನುಳಿದಂತೆ ಈ ಭಾಗದಲ್ಲಿ ಎಲ್ಲ ಕಡೆ ನಾನು ಪ್ರವಾಸ ಮಾಡ್ತೀನಿ.
ಸರ್ ಸುಮಲತಾ ವಿಶ್ವಾಸ ಇದೆಯಾ ಸರ್? ಯಾಕಂದ್ರೆ ಮೂರನೇ ತಾರೀಕು ಸಭೆ ಇದೆ, ನಿನ್ನೆ ಸುದೀರ್ಘವಾಗಿ ಮಾತಾಡಿದ್ದೀರಾ. ಸೊ ವಿಶ್ವಾಸ ಇದೆಯಾ ಸರ್ ನಿಮ್ಗೆ ಅವರು ಬೆಂಬಲ ಕೊಡ್ಬೋದು?
ಇಲ್ಲ, ಹಲವಾರು ಈಗ ಅವರು ಒಂದು ಪದ ಬಳಸಿದ್ದಾರೆ, ತಮಗೆ ಬಹುಶಃ ಅರ್ಥ ಆಗಿರ್ಬೋದು ಅಂತ ನಾನು ಅನ್ಕೊಂಡೆ.
ಆರೋಗ್ಯಕರ.
ಆರೋಗ್ಯಕರವಾದಂಥ ಚರ್ಚೆ ಅಂತಕ್ಕಂಥದ್ದನ್ನು ಏನು ಹೇಳಿದ್ದಾರೆ, ಬಹುಶಃ ಅದು ಆ ಸೂಕ್ಷ್ಮವಾಗಿ ಅವರು ಆ ಒಂದು ಫಲಪ್ರದ ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದು ಆ ಪದದಲ್ಲಿ ಇದೆ ಅಂತಕ್ಕಂಥದ್ದು ಅಡಕ ಅಡಕ ಅದಕ್ಕೋಸ್ಕರಲೇ ಅವರೀಗ ಮಾತಾಡ್ತಾ ಇರ್ತಕ್ಕಂಥದ್ದು, ಭಯ ಬಿದ್ದೇ ಮಾತನಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಅವ್ರು ಅದಕ್ಕೆ ಭಯ ಬಂದಿದೆಯಾ ಅಂತ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.